ಹಾಯ್, ಹಲೋ, ನಮಸ್ಕಾರ ನನ್ನ ಸ್ನೇಹಿತರೆ, ಈ ಒಂದು Aaradhya marketing ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ಇಂದಿನ ಒಂದು ತೊಗರಿ ರೇಟ್ ಅಂದರೆ ತೊಗರಿ ರೇಟ್ ಏರಿಕೆ ಆಗಿದೆಯಾ ಇಲ್ವಾ, ಯಾವ ಯಾವ ಜಿಲ್ಲೆಯಲ್ಲಿ ಎಷ್ಟೆಷ್ಟು ಪ್ರೈಸ್ ಇದೆ ಅಂತ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಆ್ಯಂಡ್ ಯಾರ್ಯಾರು ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಈಗೆಲ್ಲ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ. ಅಂದರೆ ನಾ ಯಾವುದೇ ಒಂದು ಹೊಸ ವಿಡಿಯೋ ಹಾಕಿದ್ರೆ ನಿಮಗೆ ನೋಟಿಫಿಕೇಷನ್ ಮೂಲಕ ಬರುತ್ತೆ, ನೀವು ಈಸಿಯಾಗಿ ಕ್ಲಿಕ್ ಮಾಡಿ ವಿಡಿಯೋನ ನೋಡ್ಕೊಳ್ಬೋದು. ಆ್ಯಂಡ್ ಈ ವಿಡಿಯೋಕ್ಕೆ ಟ್ವೆಂಟಿ ಲೈಕ್ಸ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ, ಪ್ರತಿಯೊಬ್ಬರು ಈಗಲೇ ಲೈಕ್ ಮಾಡಿ. ಬನ್ನಿ, ತಡ ಮಾಡದೆ ಈ ವಿಡಿಯೋನ ಶುರು ಮಾಡೋಣ. ಓಕೆ, ನೀವು ಆಲ್ರೆಡಿ ಒಂದು ತಮ್ಲನ ನೋಡಿದ್ರ ಒಂದು ತೊಗರಿಬೇಳೆ ಏರಿಕೆ ಆಗಿದೆಯಾ ಅಂತ. ಬಟ್ ನಿಜವಾಗ್ಲೂ ಇವತ್ತಿನ ಒಂದು ದಿನ ತೊಗರಿಬೇಳೆ ಏರಿಕೆ ಆಗಿದೆ ಅಂತ ಹೇಳ್ಬೋದು. ಎಷ್ಟು ಆಗಿದೆ, ಎಷ್ಟು ಏರಿಕೆ ಆಗಿದೆ ಅಂತ ಕೇಳಿದ್ರೆ, ಪ್ರತಿ ಕ್ವಿಂಟಲ್ಗೆ ಎಷ್ಟು ತೊಗೊಳ್ತಿದಾರಪ್ಪ ಅಂತ ಕೇಳಿದ್ರೆ ಆರು ಸಾವಿರದ ಆರು ಸಾರಿ ಏಳು ಸಾವಿರದ ಆರುನೂರಿಂದ ಹಿಡಿದು ಎಂಟು ಸಾವಿರದ ಎರಡುನೂರು ರೂಪಾಯಿವರೆಗೂ ಈ ಒಂದು ತೊಗರಿ ರೇಟ್ ಏರಿಕೆ ಆಗಿದೆ ಅಂತ ಹೇಳ್ಬೋದು. ಬಟ್ ಅಂದರೆ ಯಾವ ಯಾವ ಜಿಲ್ಲೆಯಲ್ಲಿ ಎಷ್ಟೆಷ್ಟು ಪ್ರೈಸ್ ಅಂತ ಕೇಳಿದ್ರೆ, ಮೊದಲನೇದಾಗಿ ಈ ಒಂದು ಗುಲ್ಬರ್ಗ ಒಂದು ಮಾರ್ಕೆಟ್ ಎ ಪಿ ಎಮ್ ಸಿಯಲ್ಲಿ ಇಂದಿನ ಒಂದು ತೊಗರಿ ರೇಟ್ ಪ್ರತಿ ಕ್ವಿಂಟಲ್ಗೆ ಎಷ್ಟು ತಗೊಳ್ತಾರಪ್ಪ ಅಂತ ಕೇಳಿದ್ರೆ, ಪ್ರತಿ ಕ್ವಿಂಟಲ್ಗೆ ಏಳು ಸಾವಿರದ ಎಂಟುನೂರು ರೂಪಾಯಿಂದ ಹಿಡಿದು ಎಂಟು ಸಾವಿರದ ಎರಡುನೂರು ರೂಪಾಯಿವರೆಗೂ ಒಂದು ಗುಲ್ಬರ್ಗ ಒಂದು ಎ ಪಿ ಎಮ್ ಸಿಯಲ್ಲಿ ಇದನ್ನು ತಗೊಳ್ತಾ ಇದ್ದಾರೆ, ಇವತ್ತಿನ ರೇಟ್ ಆಗಿದೆ. ಆ್ಯಂಡ್ ಅದೇ ರೀತಿ ಈ ಒಂದು ಚಿತ್ರದುರ್ಗ ಎ ಪಿ ಎಮ್ ಸಿಯಲ್ಲಿ ಇಂದಿನ ಒಂದು ತೊಗರಿ ರೇಟ್ ಎಷ್ಟು ಪ್ರೈಸ್ಗೆ ತಗೊಳ್ತಾ ಇದ್ದಾರಪ್ಪ ಅಂತ ಕೇಳಿದರೆ, ಪ್ರತಿ ಕ್ವಿಂಟಲ್ಗೆ ಆರು ಸಾವಿರದ ಎಂಟುನೂರು ರೂಪಾಯಿಂದ ಹಿಡಿದು ಏಳು ಸಾವಿರದ ಆರುನೂರು ರೂಪಾಯಿವರೆಗೂ ಈ ಒಂದು ಚಿತ್ರದುರ್ಗ ಎ ಪಿ ಎಮ್ ಸಿಯಲ್ಲಿ ತಗೊಳ್ತಾ ಇದ್ದಾರೆ ಕೂಡ. ಆ್ಯಂಡ್ ಅದೇ ರೀತಿ ಈ ಒಂದು ರಾಯಚೂರು ಎ ಪಿ ಎಮ್ ಸಿಯಲ್ಲಿ ಇಂದಿನ ಒಂದು ತೊಗರಿ ಬೆಳೆ ಪ್ರತಿ ಕ್ವಿಂಟಲ್ಗೆ ಎಷ್ಟು ತಗೊಳ್ತಾ ಇದ್ದಾರಪ್ಪ ಅಂತ ಕೇಳಿದ್ರೆ, ಎಂಟು ಸಾವಿರ ರೂಪಾಯಿಂದ ಹಿಡಿದು ಎಂಟು ಸಾವಿರದ ಎರಡುನೂರು ರೂಪಾಯಿವರೆಗೂ ಒಂದು ತಗೊಳ್ತಿದ್ದಾರೆ ರಾಯಚೂರು ಎ ಪಿ ಎಮ್ ಸಿಯಲ್ಲಿ. ಇಲ್ಲಿ ಕೂಡ ಸ್ವಲ್ಪ ಏರಿಕೆ ಆಗಿದೆ ಅಂತ ಹೇಳ್ಬೋದು ತುಂಬ ತುಂಬ. ಆ್ಯಂಡ್ ಅದೇ ರೀತಿ ಈ ಒಂದು ಬಳ್ಳಾರಿ ಎ ಪಿ ಎಮ್ ಸಿಯಲ್ಲಿ ಇಂದಿನ ಒಂದು ತೊಗರಿ ರೇಟ್ ಪ್ರತಿ ಕ್ವಿಂಟಲ್ಗೆ ಎಷ್ಟು ತಗೊಳ್ತಾರಪ್ಪ ಅಂತ ಕೇಳಿದ್ರೆ, ಪ್ರತಿ ಕ್ವಿಂಟಲ್ಗೆ ಏಳು ಸಾವಿರದ ಎರಡುನೂರ ಅರವತ್ತು ರೂಪಾಯಿಂದ ಹಿಡಿದು ಎಂಟು ಸಾವಿರ ಎಂಟು ಸಾವಿರವರೆಗೂ ಒಂದು ಬಳ್ಳಾರಿ ಎ ಪಿ ಎಮ್ ಸಿಯಲ್ಲಿ ಇಂದಿನ ತೊಗರಿ ರೇಟ್ ಆಗಿರುತ್ತೆ, ಅಲ್ಲಿ ಕೂಡ ತಗೊಳ್ತಾ ಇದ್ದಾರೆ ಕೂಡ. ಆ್ಯಂಡ್ ಅದೇ ರೀತಿ ಈ ಒಂದು ವಿಜಯಪುರ ಎ ಪಿ ಎಮ್ ಸಿಯಲ್ಲಿ ಇಂದಿನ ಒಂದು ತೊಗರಿ ಬೆಳೆ ಪ್ರತಿ ಕ್ವಿಂಟಲ್ಗೆ ಎಷ್ಟು ತಗೊಳ್ತಾ ಇದ್ದಾರಪ್ಪ ಅಂತ ಕೇಳಿದ್ರೆ, ಏಳು ಸಾವಿರದ ಮುನ್ನೂರು ರೂಪಾಯಿಂದ ಹಿಡಿದು ಏಳು ಸಾವಿರದ ಮುನ್ನೂರು ರೂಪಾಯಿವರೆಗೂ ಒಂದು ತೊಗರಿ ರೇಟ್ ತಗೊಳ್ತಾ ಇದ್ದಾರೆ ಕೂಡ ಇದು ಬಿಜಾಪುರ ಎ ಪಿ ಎಮ್ ಸಿಯಲ್ಲಿ. ಆ್ಯಂಡ್ ಅದೇ ರೀತಿ ಸೊಲ್ಲಾಪುರ ಎ ಪಿ ಎಮ್ ಸಿಯಲ್ಲಿ ಇಂದಿನ ಒಂದು ತೊಗರಿ ಬೆಲೆ ಪ್ರತಿ ಕ್ವಿಂಟಲಿಗೆ ಎಷ್ಟು ತಗೊಳ್ತಾರಪ್ಪ ಅಂತ ಕೇಳಿದ್ರೆ, ಏಳು ಸಾವಿರ ರೂಪಾಯಿಂದ ಹಿಡಿದು ಏಳು ಸಾವಿರದ ಆರುನೂರು ರೂಪಾಯಿವರೆಗೂ ಒಂದು ಸೊಲ್ಲಾಪುರ ಎ ಪಿ ಎಮ್ ಸಿಯಲ್ಲಿ ತಗೊಳ್ತಾ ಇದ್ದಾರೆ. ಆ್ಯಂಡ್ ಇವತ್ತರ ಒಂದು ಈ ಎಲ್ಲ ಇಷ್ಟು ಮಾಹಿತಿ ಆಗಿರುತ್ತೆ, ಪ್ರತಿಯೊಂದು ಜಿಲ್ಲೆಗಳ ಮುಖಾಂತರ ತಿಳಿಸಿದ್ದೇನೆ. ಆ್ಯಂಡ್ ಈ ವಿಡಿಯೋ ಅಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. Thank you so much. ಧನ್ಯವಾದಗಳು.